ಹಾಯ್ ಫ್ರೆಂಡ್ಸ್, ಇವತ್ತು ನಾವು ರವೆ ಮತ್ತು ಕಡಲೆ ಹಿಟ್ಟಿನ ಉಂಡೆನ ಹೇಗೆ ಮಾಡೋದು ನೋಡೋಣ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಈಸಿ ಮತ್ತು ಮಾಡಲಿಕ್ಕೆ. ಹೇಗೆ ಮಾಡೋದು ಟ್ರೈ ಮಾಡೋಣ ಬನ್ನಿ. ನಾನು ನೋಡಿ ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ತುಪ್ಪ ತಗೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ದೊಡ್ಡ ಚಮಚದ ತುಪ್ಪವನ್ನು ಈಗ ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಕಪ್ಪಷ್ಟು ಚಿರೋಟಿ ರವೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಚಿರೋಟಿ ರವೆನ ನೀವು ತುಂಬ ಲೋ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ಹಾಗೆ ಇದನ್ನು ನೀವು ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೋಬಾರ್ದು ಸ್ಟವ್ನ. ಇದು ನಿಮಗೆ ಫ್ರೈ ಮಾಡೋಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಕಾಗತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ತಿರುವಾಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಅದ್ರದ್ದು ಅರೋಮಾ ಚೆನ್ನಾಗಿರೋ ಅರೋಮಾ ಬರೋಕ್ಕೆ ಶುರುವಾಗುತ್ತೆ. ಹಾಗೆ ಕಲರ್ ಮಾತ್ರ ತುಂಬ ಚೇಂಜ್ ಆಗಬಾರ್ದು, ಲೈಟಾಗಿ ವೈಟ್ ಇರೋದು ಲೈಟ್ ಚೇಂಜಸ್ ಆಗುತ್ತೆ ಅಷ್ಟೇ ಹೊರತು ನೀವು ಫುಲ್ ಚೇಂಜಸ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ನೋಡಿ, ಈ ಥರ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಿಮಗೆ ಇದನ್ನು ಫ್ರೈ ಮಾಡಲಿಕ್ಕೆ ಮಿನಿಮಮ್ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬೇಕಾಗುತ್ತೆ. ಈ ಲಡ್ಡು ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿ ನಿಮಗೆ ನೀರು ಬರುತ್ತೆ ತಿನ್ನುವಾಗ, ಅಷ್ಟು ಟೇಸ್ಟಾಗಿರುತ್ತೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕನ್ಸುತ್ತೆ. ಈಗ ಆಗಿದೆ ಇದು. ಈಗ ಇದನ್ನು ಒಂದು ಸೈಡಿಗೆ ಇಡೋಣ. ಹಾಗೆ ನಾನು ಫಸ್ಟ್ ಇದಕ್ಕೆ ನಾನು ಇದಕ್ಕೆ ಸಕ್ಕರೆಯ ಸಿರಪ್ನ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ನಾನು ಇದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾನು ಈ ತೊಗೊಂಡಿರುವಂತಹ ಕನ್ಸಿಸ್ಟೆನ್ಸಿಗೆ ಮುಕ್ಕಾಲು ಕಪ್ಪು ಸಕ್ಕರೆ ಹಾಗೂ ಮುಕ್ಕಾಲು ಕಪ್ಪು ನೀರು, ಒಂದು ಲೋಟನೂ ನೀರು ಹಾಕ್ಬೋದು ಬೇಕಾದರೆ, ಮುಕ್ಕಾಲರಿಂದ ಒಂದು ಲೋಟ ನೀರು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡೋಕ್ಕಿಡಿ. ಹಾಗೆ ನಾನೊಂದು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ ಇದಕ್ಕೆ. ಇದನ್ನು ನೋಡಿ ಕುದಿಯೋಕ್ಕಿಡಬೇಕು. ಹಾಗೆ ಇದು ನಿಮಗೆ ಒಂದೆಳೆ ಪಾಕ ಬಂದರೆ ಸಾಕು. ಒಂದೆಳೆ ಅಂದರೆ ತುಂಬ ಗಟ್ಟಿ ಎಳೆ ಬೇಡ, ಹಾಕಿದ ತಕ್ಷಣ ಇಮಿಡಿಯೇಟ್ ಸ್ವಲ್ಪ ಎಳೆ ಬರೋ ಥರ ಆದರೆ ಸಾಕು. ನೋಡಿ, ಅಷ್ಟೇ, ಜಸ್ಟ್ ಈ ಥರ ಬಂದರೆ ಸಾಕು. ತುಂಬ ಬರೋ ಅವಶ್ಯ ಗಟ್ಟಿಯಾಗಿ ಎಳೆ ಬರೋ ಪ್ರ ಬೇಡ, ಇಷ್ಟು ಬಂದರೆ ಸಾಕು. ಈಗ ಇದನ್ನು ನಾನು ಇಳಿಸ್ಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಹುರಿದಿರೋ ರವೆನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈಗ ಮತ್ತೆ ಸೇಮ್ ಅದೇ ಕಡಾಯಿಗೆ ನಾನು ಒಂದು ಮೂರು ದೊಡ್ಡ ಚಮಚದಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ಇನ್ನು ಸ್ವಲ್ಪ ತುಪ್ಪ ಇದರಲ್ಲಿ ಉಳಿದಿದೆ. ಇದಕ್ಕೆ ನಾನು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಕಪ್ಪು ಚಿರೋಟಿ ರವೆಗೆ ಅಡ್ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ತುಂಬಾ ಕರೆಕ್ಟಾಗಿ ಚೆನ್ನಾಗಿ ಬಾಂಡಾಗಿ ನೀಟಾಗಿ ಬರುತ್ತೆ ಇದು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೂ ಅಷ್ಟೇ, ನೀವು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಈ ಥರ ಫ್ರೈ ಮಾಡ್ತಾನೆ ಇರಬೇಕು. ಹಾಗೆ ಇದ್ರದ್ದು ಹಸಿ ವಾಸನೆ, ಕಡಲೆ ಹಿಟ್ಟಿನ ಹಸಿ ವಾಸನೆ ಕ್ಲೀನಾಗಿ ಹೋಗ್ಬಿಟ್ಟು ನಿಮಗೆ ಇದ್ರದ್ದು ಪರಿಮಳ ನಿಮಗೆ ಬರೋಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಹೈ ಫ್ಲೇಮಿಂದ ಮಾಡಬಾರ್ದು, ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡಬೇಕು.
ಇದನ್ನು ಕೈ ನೀವು ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಇಮಿಡಿಯೇಟಾಗಿ ಇದು ತಳ ಹಿಡ್ಕೊಳ್ಳುತ್ತೆ. ನೋಡಿ, ಈಗ ಆಗಿದೆ. ಇದನ್ನು ಸೇಮ್ ನಾನು ಏನು ಹುರಿದಿಟ್ಕೊಂಡಿದ್ದೋ ರವೆ ಅದಕ್ಕೆ ಹಾಕೋತಾ ಇದ್ದೀನಿ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕು ಹಾಕ್ಕೊಳ್ಳಿ. ನಾನು ಇಲ್ಲಿ ಪಿಸ್ತಾ ಮತ್ತು ಕ್ಯಾಶ್ಯೂನ ಸಣ್ಣಗೆ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಮಾಡ್ಕೊಂಡಿರುವಂತಹ ಶುಗರ್ ಸಿರಪ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ತುಂಬ ತಣ್ಣಗಾಗಿ ಬಿಡಬೇಡಿ ಇದನ್ನು, ಸ್ವಲ್ಪ ಚೆನ್ನಾಗಿ ತಿರ್ಸ್ಕೊಂಡು ಸ್ವಲ್ಪ ಬೆಚ್ಚಗಿರುವಾಗಲೇ ಇದನ್ನು ಉಂಡೆ ಕಟ್ಟಬೇಕು. ಇಲ್ಲ ಅಂದರೆ ನಿಮಗೆ ಹಿಟ್ಟು ಒಂಥರ ಉದುರು ಉದುರು ಥರ ಅನಿಸುತ್ತೆ, ಕಟ್ಟಲಿಕ್ಕೆ ಕಷ್ಟ ಆಗುತ್ತೆ. ಆ ಥರ ಏನಾದರೂ ಕಟ್ಟೋಕ್ಕೆ ಕಷ್ಟ ಆದರೆ ಸ್ವಲ್ಪ ಇದಕ್ಕೆ ತುಪ್ಪವನ್ನು ನೀವು ಮಿಕ್ಸ್ ಮಾಡಿಕೊಂಡು ಕಟ್ಟಿದ್ರೆ ನೀಟಾಗಿ ಬರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ನೀವು ತಿರ್ಸ್ತಾ ಇದ್ದರೆ ಹಾಗೆ ಗಟ್ಟಿಯಾಗ್ತಾ ಬರುತ್ತೆ. ಹಾಗೆ ಉಳಿದಿರುವಂತಹ ತುಪ್ಪವನ್ನು ನಾನು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ನೋಡಿ ಹೇಗೆ ಗಟ್ಟಿ ಆಗ್ತಾ ಇದೆ. ತುಂಬಾ ಬೇಗ ಗಟ್ಟಿ ಆಗುತ್ತೆ, ಜಾಸ್ತಿ ಹೊತ್ತು ಇಡಬಾರ್ದು ಇದನ್ನು. ಸಾಕು. ಈಗ ಇದನ್ನು ನಾವು ನೋಡಿ ಮಿಕ್ಸ್ ಸರಿಯಾಗಿದೆ. ಈಗ ಗಟ್ಟಿಯಾಗಿದೆ ನೋಡಿ. ಈಗ ಇದನ್ನು ನಾವು ಉಂಡೆ ಕಟ್ಟೋಣ. ಇದಕ್ಕೆ ನೀವು ಬೇಕಂದರೆ ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಯಾವ ಥರ ಎಷ್ಟು ಸೈಜ್ ಬೇಕೋ ಆ ಥರ ಉಂಡೆಯನ್ನು ಕಟ್ಕೊಳ್ಳಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಈಸಿಯಾಗೂ ಕೂಡ ಮಾಡ್ಬೋದು. ಕೆಲವರು ರವೆ ಉಂಡೆ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನೋರು ಈ ಥರದ ಉಂಡೆಗಳನ್ನ ಮಾಡಿ ಈಸಿಯಾಗಿ ಮಾಡ್ಕೋಬೋದು. ಈ ರೆಸಿಪಿನ ಮನೇಲಿ ನೀವೆಲ್ಲರೂ ಟ್ರೈ ಮಾಡಿ ನೋಡಿ, ಖಂಡಿತವಾಗಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಲೈಕ್ ಆಗಿದೆ ಅನ್ಕೋತೀನಿ. ನನ್ನ ವಿಡಿಯೋ ಲೈಕ್ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಸಿಂಪಲ್ ವಿಡಿಯೋಗಳಿಂದ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. Thank you. Thanks for watching.